ಧರ್ಮಸ್ಥಳದ ಪ್ರಕರಣ. ಅನಾಮಿಕ ವ್ಯಕ್ತಿಯೊಬ್ಬ, ಆತನಿಗೆಲ್ಲ ಸೇರ್ಕೊಂಡು ಭೀಮಾ ಅಂತ ಹೆಸರಿಟ್ಟಿದ್ದಾರೆ, ಭೀಮಾ ಅಂತಾನೆ ಕರೆಯೋಣ. Bhima is not his real name, ನೆನಪಿರಲಿ. ಭೀಮಾ ಬಂದು ವಕೀಲರ ಹತ್ರ ಬರೆದು ಕೊಟ್ಟಂತಹ ಕಂಪ್ಲೇಂಟು, ನೂರಾರು ಶವಗಳನ್ನು ಹೂತಿದ್ದೇನೆ, ನನ್ನನ್ನು ಬೆದರಿಸಿ ಆ ಕೆಲಸ ಮಾಡಲಾಯಿತು, ಹೆದರಿಸಿ ಆ ಕೆಲಸ ಮಾಡಲಾಯಿತು, ಒತ್ತಾಯಪೂರ್ವಕವಾಗಿ ಆ ಕೆಲಸ ಮಾಡಲಾಯಿತು. ಆ ಶವಗಳ ಪೈಕಿ ಮಹಿಳೆಯರ ಶವಗಳಿದ್ವು, ಶಾಲಾ ಬಾಲಕಿಯರ ಶವಗಳಿದ್ವು, ಸ್ಕೂಲ್ ಬ್ಯಾಗ್ ಸಮೇತ ಎಲ್ಲ ಹೂತಿದ್ದೀನಿ ಅಂತಂದಿದ್ದಾನೆ ಆತ. ಎಸ್ ಐ ಟಿ ರಚನೆ ಮಾಡಿ ವಿಚಾರಣೆ ನಡೆಸಬೇಕು ಅನ್ನುವ ಆಗ್ರಹ ಬಂದಿತ್ತು. ಎಸ್ ಐ ಟಿ ರಚನೆಯಾಗಿದೆ, ವಿಚಾರಣೆ ಇವತ್ತಿಂದ ಶುರುವಾಯಿತು. ನಿನ್ನೆನೆ ಎಸ್ ಐ ಟಿ ಅಧಿಕಾರಿಗಳು ಮಂಗಳೂರಿಗೆ ಬಂದಿದ್ದಾರೆ. ಮಂಗಳೂರಿನ ಮಲ್ಲಿಕಟ್ಟೆಯಲ್ಲಿ ಈ ಪೊಲೀಸ್ ಕ್ವಾರ್ಟರ್ಸ್ ಇತ್ತು, ಹೊಸದಾಗಿ ಕಟ್ಟಿರೋದು. ಅಲ್ಲೇ ಎಸ್ ಐ ಟಿ ಕಚೇರಿಯನ್ನಾಗಿ ಅದನ್ನು ಪರಿವರ್ತಿಸಿಕೊಂಡು ಅಲ್ಲಿ ವಿಚಾರಣೆಯನ್ನು ಆರಂಭಿಸಲಾಗಿದೆ. ಇವತ್ತು ಬೆಳಗ್ಗೆ ಶುರುವಾಯಿತು ಡಿ ಐ ಜಿ ಅನುಚೇತ್ರಿಂದ. ಮತ್ತೆ ಮುಸುಕುಧಾರಿಯಾಗಿಯೇ ಆ ವ್ಯಕ್ತಿ ಬಂದ. ಆತ ಸಾಕ್ಷಿ, ಆಸ್ ಆಫ್ now ಸಾಕ್ಷಿ, ಮುಸುಕು ಹಾಕಿಕೊಳ್ಳುವ ಅವಶ್ಯಕತೆ ಇಲ್ಲ. ಆದರೆ ವಕೀಲರು ಆತನ ರಕ್ಷಣೆಯ ದೃಷ್ಟಿಯಿಂದ ಮುಸುಕು ಹಾಕಿಡುವ ನಿರ್ಧಾರಕ್ಕೆ ಬಂದಿದ್ದಾರೆ. Fair enough. ಎಂಟು ತಾಸು ನಡೀತು ವಿಚಾರಣೆ. ಈಗ ಕೆಳಗಡೆ ಬರ್ತಾ ಇತ್ತು ಬ್ರೇಕಿಂಗಲ್ಲಿ, ಮೊದಲ ದಿನದ ವಿಚಾರಣೆ ಮುಗಿಯಿತು ಅಂತ. ವಿಚಾರಣೆ ಮುಗಿಸ್ಕೊಂಡು ಆ ಭೀಮ, ಆತನಿಗಿಡಲಾಗಿರುವ ಹೆಸರು, ಆತ ಹೊರಟ. ಇದರಲ್ಲೇನಾಗಿದೆ, ಆತ ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳಿಕೆ ಕೊಡೋದಕ್ಕೆ ಬಂದಾಗ ಒಂದು ಗೊಬ್ಬರ ಚೀಲದಲ್ಲಿ ಒಂದು ತಲೆಬುರುಡೆಯನ್ನು ತಂದುಬಿಟ್ಟಿದ್ದ. ಆ ತಲೆಬುರುಡೆಯನ್ನ ಚೀಲಕ್ಕೆ ತುಂಬಿಕೊಳ್ಳುವ ದೃಶ್ಯ ಕೂಡ ಚಿತ್ರೀಕರಣ ಆಗಿದೆ. ಇವತ್ತು ಪ್ರಶ್ನೆಗಳು ಅದರಿಂದಾನೇ ಶುರುವಾದ್ವಂತೆ. ಯಾರ್ಯಾರಿದ್ರು ನಿಮ್ಮ ಜೊತೆಗೆ ಈ ಬುರುಡೆ ತೆಗೆಯುವಾಗ? ಇದೇ ನಮ್ಮ ಸ್ಕ್ರೀನಿನ ಎಡಭಾಗದಲ್ಲಿ ನೋಡ್ತಾ ಇದ್ದೀರಲ್ಲ, ಕಂದ್ಲಿಯಿಂದ ತಲೆಬುರುಡೆ ತಲೆಗೆ ಹೊಡೆದು ಚೀಲಕ್ಕೆ ತುಂಬಿಕೊಳ್ಳೋ ದೃಶ್ಯ. ಹ್ಮ್ ನೋಡಿ ಅಲ್ಲಿ ಯಾರ್ಯಾರಿದ್ರು ಜೊತೆಗೆ. ಇದನ್ನ ಹಿಂಗೆ ಚೀಲಕ್ಕೆ ತುಂಬಿಕೊಂಡು ಬರೋದಕ್ಕೆ ನಿಮಗೆ ಯಾರು ಪ್ರೇರಣೆ ಕೊಟ್ಟರು? ನೂರಾರು ಶವಗಳನ್ನು ಹೂತಿದ್ದೇನೆ ಅಂತ ಹೇಳುವ ನೀವು ಇದೇ ತಲೆಬುರುಡೆಯನ್ನು ಯಾಕೆ ಆರಿಸಿಕೊಂಡ್ರಿ? ಇದು ಯಾರದ್ದು ಅನ್ನೋದು ನಿಮಗೆ ಗೊತ್ತಾ? ಅಂದರೆ ತಲೆಬುರುಡೆಯನ್ನು ತೆಗೆಯಲಾಗಿದೆ ಅಂದರೆ ತಲೆಬುರುಡೆಯನ್ನು ಹೊರತುಪಡಿಸಿದ ಉಳಿದ ಅಸ್ಥಿಪಂಜರ ಅಲ್ಲೇ ಇರಬೇಕಲ್ಲ, ಆ ಅಸ್ಥಿಪಂಜರ ಯಾರದ್ದು ಅದು ನಿಮಗೆ ಗೊತ್ತಾ? ಯಾವ ಜಾಗದಿಂದ ಅದನ್ನು ತಂದಿದ್ದು? ಅಲ್ಲಿ ಶವವನ್ನ ಯಾವ ವರ್ಷ ಹೂಳಲಾಗಿತ್ತು? ಆ ತಲೆಬುರುಡೆ ಪುರುಷನದ್ದೋ ಮಹಿಳೆಯದ್ದೋ? ಯಾರ ಸಮ್ಮುಖದಲ್ಲಿ ಅದನ್ನು ತೆಗೆದು ಚೀಲಕ್ಕೆ ಹಾಕ್ಕೊಂಡ್ರಿ? ಅಂದರೆ ಈಗ ಒಬ್ಬನೇ ಹೋಗಿ ಅಂತೂ ತಂದಿಲ್ಲ ಅದನ್ನು, ಯಾರೋ ಒಬ್ಬರು ನಿಂತ್ಕೊಂಡು ವಿಡಿಯೋ ಮಾಡ್ತಿದ್ದಾರೆ.
ಅದನ್ನು ಹಂಗೆ ತಂದು ಚೀಲಕ್ಕೆ ತುಂಬಿಕೊಂಡು ಮ್ಯಾಜಿಸ್ಟ್ರೇಟ್ ಹತ್ರ ತರೋ ಬದಲು ಪೊಲೀಸರಿಗೆ ಹೇಳ್ಬೋದಾಗಿತ್ತಲ್ಲ, ಯಾಕೆ ತಗೊಂಡು ಬಂದ್ರಿ? ಇದು ಕಾನೂನಿನ ಪ್ರಕಾರ ಅಪರಾಧ ಅನ್ನಿಸಿಕೊಳ್ಳುತ್ತೆ ಅನ್ನೋದು ನಿಮಗೆ ಗೊತ್ತಿತ್ತಾ ಗೊತ್ತಿಲ್ವಾ? ಕಾನೂನಿನ ಪ್ರಕಾರ ಇದರ ಪರಿಣಾಮ ಏನಾಗುತ್ತೆ ಅನ್ನೋದರ ಅಂದಾಜು ನಿಮಗಿದೆಯಾ? ಈ ರೀತಿಯ ಪ್ರಶ್ನೆಗಳನ್ನು ಎಸ್ ಐ ಟಿಯಿಂದ ಆ ಅಪರಿಚಿತನಿಗೆ ಕೇಳಲಾಗಿದೆಯಂತೆ. ಅದರ ಬಗ್ಗೆ ಖಚಿತತೆಯನ್ನು ಪಡೆದುಕೊಳ್ತಾ ಇದ್ದಾರೆ. ಹೆಂಗೆ ಹೇಳ್ತೀರಿ ಅದನ್ನ ಅಂತ? ಈ ರೀತಿಯಾದ ಕೃತ್ಯ ನಡೀತಾ ಇದ್ದಾಗ ಯಾಕೆ ಪೊಲೀಸರಿಗೆ ತಿಳಿಸ್ಲಿಲ್ಲ? ಹತ್ತು ಎಷ್ಟು ಎರಡು ಸಾವಿರದ ಹದಿನಾಲ್ಕರ ತನಕ ಹನ್ನೊಂದು ವರ್ಷಗಳ ನಂತರ ಯಾಕೆ ಹೇಳಿದ್ದು? ಅಥವಾ ನಾನು ಯಾವುದೋ ಪೊಲೀಸರಿಗೆ ಹೇಳಿದ್ದೆ, ಅವ್ರು ಇನ್ಯಾರ್ದೋ ಪ್ರಭಾವಿಗಳ ಜೊತೆಗೆ ಸೇರ್ಕೊಂಡು ನನ್ನ ಬಾಯಿ ಮುಚ್ಚಿಸ್ಬಿಟ್ರು, ಆ ಪ್ರಭಾವಿಗಳು ಪೊಲೀಸರು ಒಟ್ಟೊಟ್ಟಿಗೆ ಸೇರ್ಕೊಂಡಿದ್ರು, ಈ ಥರದ್ದೇನಾದರೂ ಆರೋಪ ಇದೆಯಾ? ಶವ ಹೂಳು ಹಾಕು ಹೂಳುವ ಸೂಚನೆ ನಿಮಗೆ ಯಾರಿಂದ ಬಂತು? ಹೆದರಿಸಿ ಹೂಳಿಸಿದ್ರ? ಯಾವ ವರ್ಷ, ಯಾವ ತಿಂಗಳು, ಅಂದಾಜು ಟೈಮ್ ಏನಾಗಿತ್ತು? ಏನಾದರೂ ದಾಖಲೆಗಳು ಸಾಕ್ಷ್ಯಗಳೇನಾದರೂ ಇದೆಯಾ? ಈಗ ಬಂದು ಈ ವಿಷಯದ ಬಗ್ಗೆ ದೂರು ಕೊಟ್ಟು ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳಿಕೆ ಕೊಡೋದಕ್ಕೆ ನಿಮ್ಮ ಮೇಲೆ ಯಾರ್ದಾರು ಒತ್ತಡ ಬಂತ? ಧರ್ಮಸ್ಥಳ ಬಿಟ್ಟು ಹೋಗಿದ್ದು ಯಾಕೆ? ಇತ್ಯಾದಿ ಇತ್ಯಾದಿ ಪ್ರಶ್ನೆಗಳನ್ನು ಭೀಮನಿಗೆ ಕೇಳಲಾಗಿದೆಯಂತೆ. ಅದರ ಜೊತೆಗೆ ಶಾಲಾ ಬಾಲಕಿಯ ಶವ ಅನ್ನುವ ಪ್ರಸ್ತಾಪವನ್ನು ಮಾಡ್ತಾನೆ ಈತ. ಎರಡು ಸಾವಿರದ ಹತ್ತರಲ್ಲಿ ಹೂತಿದ್ದೆ ಅಂತ. ಎರಡು ಸಾವಿರದ ಹತ್ತರಲ್ಲಿ ಶಾಲಾ ಬಾಲಕಿಯೊಬ್ಬಳ ಶವ ಬಂದಿತ್ತು, ಸ್ಕೂಲ್ ಬ್ಯಾಗ್ ಎಲ್ಲ ಇತ್ತು ಅಂತ. ಅದು ಪ್ರತ್ಯೇಕವಾಗಿ ಪ್ರಶ್ನಿಸಬೇಕಾದಂಥಲ್ಲ. ಅಂದರೆ ಪ್ರತಿಯೊಂದು ಹೆಣ ಹೂತದ್ದು ಕೂಡ ಥರೋ ಇನ್ವೆಸ್ಟಿಗೇಷನ್ಗೆ ಒಳಗಾಗಬೇಕು, ಅದರ ಬಗ್ಗೆ ಎರಡನೇ ಮಾತಿಲ್ಲ. ಆದರೆ ಸ್ಕೂಲ್ ಯೂನಿಫಾರ್ಮ್ನಲ್ಲಿ ಸ್ಕೂಲ್ ಬ್ಯಾಗ್ ಸಮೇತ ಒಂದು ಹೆಣ ಇತ್ತು ಅಂತ ಈತ ಹೇಳಿದಾಗ ಅದರ ಬಗ್ಗೆ ಪ್ಯಾರಲಲ್ ಆಗಿ ಪ್ರತ್ಯೇಕವಾದಂಥ ಏನು ಸೀರಿಯಸ್ ಇನ್ವೆಸ್ಟಿಗೇಷನ್ ಒಂದಾಗತ್ತೆ. ಎರಡು ಸಾವಿರದ ಹತ್ತರಲ್ಲಿ ಆ ರೀತಿಯ ಮಿಸ್ಸಿಂಗ್ ಕೇಸ್ಗಳು ಯಾವುದಾಗಿತ್ತು ಅನ್ನೋದರಿಂದ ಈ ತನಿಖೆ ಶುರುವಾಗತ್ತೆ. ಯಾವುದಾದ್ರೂ ಶಾಲಾ ಬಾಲಕಿ ಶಾಲೆಗೆ ಹೋದಂಥವಳು, ಯೂನಿಫಾರ್ಮ್ನಲ್ಲಿ ಹೋದಂಥವಳು ಮಿಸ್ ಆಗಿದ್ಲಾ, ಮಿಸ್ಸಿಂಗ್ ಕೇಸ್ ಎಲ್ಲರೂ ದಾಖಲಾಗಿದೆಯಾ? ಅಲ್ಲಿಂದ ಈ ತನಿಖೆ ಶುರುವಾಗಬೇಕು. ಅದರ ಬಗ್ಗೆ ಪ್ರತ್ಯೇಕ ಪ್ರಶ್ನಾವಳಿಯೊಂದನ್ನು ಮಾಡಿದಾರಂತೆ. ಯಾರ ಸೂಚನೆಯ ಮೇರೆಗೆ ಆ ಹೆಣ ಹೂತ್ರಿ? ಯಾರೋ ಮೇಲ್ವಿಚಾರಕ ಮೇಲ್ವಿಚಾರಕ ಅಂತಿರಲ್ಲ, ಅವ್ರು ಯಾರು, ಅವ್ರ ಹೆಸರೇನು, ಎಲ್ಲಿದ್ದಾರೆ ಈಗ? ಆ ಬಾಲಕಿಯನ್ನು ಮೊದಲನೇ ಸಲ ಎಲ್ಲಿ ನೋಡಿದ್ರಿ? ದೇಹ ಸ್ಥಿತಿ ಹೆಂಗಿತ್ತು, ಬಾಡಿ ಏನಾಗಿತ್ತು ನೋಡಿದಾಗ? ಗಾಯದ ಗುರುತುಗಳಿದ್ವಾ, ಎಲ್ಲೆಲ್ಲಿ ಗುರುತುಗಳಿದ್ವು? ಶವ ಹೂಳುವಾಗ ನಿನ್ನನ್ನು ಹೊರತುಪಡಿಸಿ ಬೇರೆ ಯಾರಾದರೂ ಇದ್ರಾ? ಸ್ಕೂಲ್ ಬ್ಯಾಗು ಸ್ಕೂಲ್ ಬ್ಯಾಗು ಅಂದರೆ ಒಳಗೇನಾದ್ರು ಏನಿತ್ತು ಅನ್ನೋದನ್ನೇನಾದರೂ ನೋಡಿದ್ಯಾ? ಸ್ಕೂಲ್ I D, ಶಾಲೆ ಹೆಸರು, ಆ ಥರದ್ದೇನಾದರೂ ಇತ್ತಾ?
ಯಾವ ಜಾಗದಲ್ಲಿ ಹೂತಿದ್ದು, ಭೂಮಿ ಹೆಂಗಿತ್ತು? ಆ ನಂತರ ಈಗ ಎಕ್ಸ್ಟ್ರಾ ಜುಡಿಷಿಯಲ್ ಕನ್ಫೆಷನ್ ಅಂತ ಕರೀತಾರೆ ಅದನ್ನು, ನ್ಯಾಯಾಂಗದ ಹೊರತಾದ ತಪ್ಪು ತಪ್ಪೊಪ್ಪಿಗೆ. ಏನು ಒಳಗಡೆ ಗಿಲ್ಟ್ ತಡ್ಕೊಳಕ್ಕಾಗದೆ ಯಾರ್ದೋ ಮುಂದೆ ಹೇಳೋದು, ಅಯ್ಯೋ ಹಿಂಗೆ ಮಾಡ್ಬಿಟ್ಟೆ ನಾನು ಅಂತ. ಹಂಗೆ ಯಾರ್ದಾರ ಹತ್ರ ಹೇಳ್ಕೊಂಡಿದ್ರೆ, ಇಂಥವ್ರ ಹತ್ರ ಹೇಳಿದ್ದೆ ನಾನು ಅವತ್ತೇ, ಅದೇನಾದರೂ ಇದೆಯಾ? ಆ ಶಾಲಾ ಬಾಲಕಿಯ ಪ್ರಕರಣದ ಬಗ್ಗೆ ಎಲ್ಲರೂ ಎಫ್ ಐ ಆರ್ ಆಗಿತ್ತು, ಮಿಸ್ಸಿಂಗ್ ಕಂಪ್ಲೇಂಟ್ ಆಗಿತ್ತು, ಏನಾದ್ರು ಮಾಹಿತಿ ಇದೆಯಾ? ಅಂದಾಜು ಯಾವ ತಿಂಗಳು, ಎರಡು ಸಾವಿರದ ಹತ್ತು ಇಸ್ವಿ ಆಯಿತು, ಯಾವ ತಿಂಗಳು, ಯಾವ ಡೇಟು, ಈ ಎಲ್ಲ ಪ್ರಶ್ನೆಗಳನ್ನು ಕೇಳಿ ಉತ್ತರಗಳನ್ನು ಪಡೆದುಕೊಳ್ಳಲಾಗಿದೆ. ಅದರ ಜೊತೆಗೆ ಇಡೀ ಕ್ಲೇಮಿನ ಸತ್ಯಾಸತ್ಯತೆ ಅದು ಕೂಡ ಚೆಕ್ ಆಗಬೇಕಾಗಿರುವಂಥದ್ದು. ನೂರಾರು ಶವಗಳನ್ನು ಆ ಅವಧಿಯಲ್ಲಿ ಅಂದರೆ ಒಂದಲ್ಲ ಒಂದು ಕಡೆ ಮಿಸ್ಸಿಂಗ್ ಕೇಸ್ ದಾಖಲಾಗಿರಬೇಕು, ಮಿಸ್ಸಿಂಗ್ ಕೇಸ್ ದಾಖಲಾಗಿರಬೇಕು. ಅದು ಧರ್ಮಸ್ಥಳ ವ್ಯಾಪ್ತಿಯಲ್ಲೇ ಶವ ಹೂಳಲಾಗಿರುವುದು ಅಂದರೆ ಆವಾಗ ಧರ್ಮಸ್ಥಳ ಪ್ರತ್ಯೇಕ ಪೊಲೀಸ್ ಠಾಣೆ ಇರಲಿಲ್ಲ, ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಿಗೆ ಬರ್ತಾ ಇತ್ತು. ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ನ ಆ ವ್ಯಾಪ್ತಿಯಲ್ಲಿ ಬರುವ ಗ್ರಾಮಗಳು, ಪಟ್ಟಣಗಳಲ್ಲಿ ಯಾರ್ಯಾರು ಮಿಸ್ ಆಗಿದ್ರು, ಮಿಸ್ಸಿಂಗ್ ಕೇಸ್ ತೆಗೆಸ್ತಾರೆ. ಈಗ ಯಾರು ಮಿಸ್ಸಿಂಗ್ ಕೇಸ್ ಯಾವ್ದಾದ್ರು ಇನ್ನೂ ತನಕ ಪತ್ತೆನೇ ಆಗಲಿಲ್ಲ ಅನ್ನುವ ಮಿಸ್ಸಿಂಗ್ ಕೇಸ್ ಯಾವ್ಯಾವ ಇದಾವೆ ಚೆಕ್ ಮಾಡಿ ಅಂತ. ಅಥವಾ ಕರ್ನಾಟಕದಿಂದಲೂ ಭಾರತದ ಬೇರೆ ಬೇರೆ ಭಾಗಗಳಿಂದಲೂ ಧರ್ಮಸ್ಥಳಕ್ಕೆ ಹೋಗಿ ನಮ್ಮವರೊಬ್ಬರು ಮಿಸ್ ಆಗಿದ್ದಾರೆ. ಅದು ಸುಜಾತಾ ಭಟ್ ಹೇಳ್ತಿದಾರಲ್ಲ, ನನ್ನ ಮಗಳು ಅನನ್ಯ ಭಟ್ ಮಿಸ್ ಆಗಿರೋದು ಅಂತ. ಸುಜಾತಾ ಭಟ್ ಕ್ಲೇಮ್ ಇದೆಯಲ್ಲ, ಕಂಪ್ಲೇಂಟ್ ಇದೆಯಲ್ಲ, ಆ ರೀತಿಯಾದಂಥ ಪ್ರಕರಣಗಳು ಧರ್ಮಸ್ಥಳಕ್ಕೆ ಬಂದು ಯಾರ್ಯಾರು ಮಿಸ್ ಆಗಿದ್ರು ಅವೆಲ್ಲವನ್ನು ಇನ್ಸ್ಪೆಕ್ಟರ್ ಲೆವೆಲ್ನ ಅಧಿಕಾರಿಗಳ ಹಳೆಯ ಫೈಲ್ಗಳನ್ನು ತೆಗೆದುಕೊಂಡು ಕೂತ್ಕೊಂಡಾಯ್ದ ಕೂತ್ಕೊಂಡಿದ್ದಾರೆ. ಅದರ ಜೊತೆಗೆ ಈ ವ್ಯಕ್ತಿಯ ಅಥೆಂಟಿಸಿಟಿಯ ಪ್ರಶ್ನೆ ಕೂಡ ಇದೆ. ಈತನಿಗೆ ಯಾರ್ಯಾರು ಪರಿಚಯ ಇದ್ರು, ಈತ ಧರ್ಮಸ್ಥಳದಲ್ಲಿ ಸ್ಯಾನಿಟರಿ ವರ್ಕರ್ ಆಗಿ ಕೆಲಸ ಮಾಡ್ತಾ ಇದ್ದಾಗ ಯಾರ್ಯಾರ ಜೊತೆಗಿದ್ದ, ಅವರ ಜೊತೆಗಿನ ಸಂಬಂಧಗಳು ಏನೇನು ಮಾತುಕತೆ ಆಗ್ತಾ ಇತ್ತು, ಈತ ಧರ್ಮಸ್ಥಳದಲ್ಲಿ ಆ ಕೆಲಸ ಬಿಟ್ಟು ಹೋಗಿದ್ಯಾಕೆ, ಇತ್ಯಾದಿ ಇತ್ಯಾದಿ. ಅಂದರೆ ಪ್ಯಾರಲಲ್ ಆಗಿ ಅನೇಕ ಜನ ಸಿಬ್ಬಂದಿಗಳು ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಪ್ರಶ್ನೆ ಇರೋದು, ಯಾವುದೇ ಮಹಜರ್ ಇಲ್ಲದೆ, ಅಂದರೆ ಈತ ಏನು ಕ್ಲೇಮ್ ಮಾಡ್ತಾನಲ್ಲ, ಈ ಕಂಪ್ಲೇಂಟ್ ಕಾಪಿ ನೋಡಿದ್ರೆ ಅರ್ಥ ಆಗೋದೇನು? ಈ ಶವಗಳನ್ನು ಪೊಲೀಸರ ಗಮನಕ್ಕೆ ತರದೆ, ಪಂಚಾಯತಿಯ ಗಮನಕ್ಕೂ ತಾರದೆ ಒತ್ತಾಯಪೂರ್ವಕವಾಗಿ ನನ್ನಿಂದ ಹೂಳಿಸಲಾಯಿತು, ನಾನೊಬ್ಬನೇ ಹೂತಿದ್ದೀನಿ ಅಂತಾರಾತ, ನನ್ನಿಂದ ಹೂಳಿಸಲಾಯಿತು ಅಂತ.
ಆ ಜಾಗಗಳ ಪತ್ತೆಯಾಗಬೇಕು. ಆ ಜಾಗಗಳು ಪೊಲೀಸ್ ಸ್ಟೇಷನ್ನಲ್ಲಿ ದೊರೆತಂಥ ಅನಾಮಿಕ ಶವಗಳು ಪಟ್ಟಿ ಇದೆ. ಯಾವ್ಯಾವ ಇಸ್ವಿ, ಎಲ್ಲೆಲ್ಲಿ ಯಾವ ಸ್ಥಿತಿಯಲ್ಲಿ ಶವಗಳು ಸಿಕ್ಕುವು, ಗಂಡ ಹೆಣ್ಣ, ಅಂದಾಜು ವಯಸ್ಸೆಷ್ಟು, ಆ ನಂತರ ಆ ಶವಗಳನ್ನು ತೆಗೆದುಕೊಂಡು ಹೋಗಿ ಪೋಸ್ಟ್ ಮಾರ್ಟಮ್ ಮಾಡಲಾಗಿದೆ. ಸಾವಿನ ಕಾರಣ ಅದರಲ್ಲಿ ಮೆನ್ಷನ್ ಆಗಿರುತ್ತೆ. ಪೊಲೀಸ್ ಸ್ಟೇಷನ್ನಿಂದ ಗ್ರಾಮ ಪಂಚಾಯತಿ ಕಮ್ಯುನಿಕೇಷನ್ ಹೋಗಿರುತ್ತೆ. ಇಂಥದ್ದೊಂದು ಅನಾಥ ಶವ ಹತ್ತು ದಿನಗಳನ್ನು ಕಾಲ ನಾವು ಮಾರ್ಚುರಿಯಲ್ಲಿ ಇಟ್ಟಿದ್ವಿ, ಯಾರೂ ಬಂದಿಲ್ಲ, ನೀವು ತಗೊಂಡು ಹೋಗಿ ಇದನ್ನು ದಫನ ಮಾಡಿ ಅಂತ. ಗ್ರಾಮ ಪಂಚಾಯತಿಯಿಂದ ದಫನ ಮಾಡಲಾಗಿರುವ ಜಾಗದ ಚಕ್ಬಂದಿ ಅಂತ ಕರೀತಾರೆ. ಯಾವ ಜಾಗದಲ್ಲಿ ಹೂಳಲಾಗಿದೆ ಅನ್ನೋದರ ಡೀಟೇಲ್ಸ್ ಇಟ್ಕೊಂಡು ಹೋಗ್ತಿದ್ದಾರೆ. ಈ ಪ್ರಕ್ರಿಯೆ ನಡೆಯದೇ ಹೂತಿರುವ ಶವಗಳು, ಅವುಗಳನ್ನೀತ ತೋರಿಸ್ತಾನ ಅಂತ. ಅಕಸ್ಮಾತ್ ಆ ರೀತಿಯ ಶವಗಳ ಸಿಕ್ಕರೆ ಅದಕ್ಕೊಂದು ದೊಡ್ಡ ಎಫ್ ಎಸ್ ಎಲ್ ಪ್ರಾಸೆಸ್ ನಡಿಬೇಕು. ಶವ ಯಾರದ್ದು ಅಂತ ಕಂಡುಹಿಡಿಬೇಕು. ಎಫ್ ಎಸ್ ಎಲ್ನಲ್ಲಿ ಒಂದು ಅಸ್ಥಿ ಪಂಜರವನ್ನು ಕಳಿಸಿದ್ರೆ ಫೊರೆನ್ಸಿಕ್ ಸೈನ್ಸ್ ಲ್ಯಾಬ್ರೋಟರಿಯಲ್ಲಿ ಆ ಶವ ಗಂಡಿಂದ ಹೆಣ್ಣಿಂದ ಅನ್ನೋದು ಗೊತ್ತಾಗುತ್ತೆ, ಅಂದಾಜು ವಯಸ್ಸು ಗೊತ್ತಾಗತ್ತೆ. ಯಾರಿಗಾದರೂ ಇದು ನಮ್ಮವ್ರದ್ದಿರಬಹುದು ಅಂತ ಅನಿಸಿದ್ರೆ ಅವರ ರಕ್ತ ಸಂಬಂಧಿಗಳು ಸಿಕ್ಕರೆ ಆ ಶವದ ಏನು ಯಾರದ್ದು ಅನ್ನೋದು ಗೊತ್ತಾಗಬಹುದು. ಕಂಪೇರ್ ಮಾಡೋಕ್ಕೆ ಡಿ ಎನ್ ಎ ಬೇಕು. ಅವಷ್ಟೂ ಕೆಲಸ ನಡಿಬೇಕು ಇದರಲ್ಲಿ, ಅಷ್ಟು ಕೆಲಸ ನಡಿಬೇಕು. ಸಾವಿನ ಕಾರಣವನ್ನು ಅಸ್ಥಿಪಂಜರದ ಪರೀಕ್ಷೆಯ ಮೂಲಕ ಕಂಡು ಹಿಡಿಯಬಹುದಾ? ಕೆಲವೊಂದರಲ್ಲಿ ಆಗುತ್ತೆ, ಕೆಲವೊಂದರಲ್ಲಿ ಆಗೋದಿಲ್ಲ. ಅತ್ಯಾಚಾರಕ್ಕೊಳಗಾಗಿದ್ದನ್ನು ಕಂಡು ಹಿಡಿಯಬಹುದಾ? I don't have a clear answer. I don't have a clear answer. ಅತ್ಯಾಚಾರ ನಡೆದಿದ್ದು ಅಸ್ಥಿಪಂಜರದಲ್ಲಿ ಗೊತ್ತಾಗಬಹುದಾ? ಸೈನ್ಸ್ ಮುಂದುವರೆದಿರ್ಬೋದು, ಆಗಬೇಕು. ಹಾಗಾದ್ರೆ ಒಳ್ಳೇದದು. ಅತ್ಯಾಚಾರವೂ ಆಗಿತ್ತಾ ಅನ್ನೋದು ಕಂಡುಹಿಡಿಯೋದಕ್ಕೆ ಸಾಧ್ಯ ಆದರೆ ತುಂಬ ಒಳ್ಳೆಯದು. I P S ಶ್ರೇಣಿಯ ಅಧಿಕಾರಿಗಳು ಕೂತ್ಕೊಂಡು A C P, D C P ಶ್ರೇಣಿಯ ಎ ಸಿ ಪಿ ಇನ್ಸ್ಪೆಕ್ಟರ್ ಶ್ರೇಣಿಯ ಅಧಿಕಾರಿಗಳನ್ನು ಆ ಭಾಗದಲ್ಲಿ ದಾಖಲೆ ಸಂಗ್ರಹಕ್ಕೆ ಕಳಿಸಿದ್ದಾರೆ. ಇಂಟೆಲಿಜೆನ್ಸ್ ಕೂಡ ಬಹಳ ಡಿಟೇಲಾಗಿ ವರ್ಕ್ ಮಾಡ್ತಾ ಇದೆ ಆ ಜಾಗದಲ್ಲಿ. ಬೇಹುಗಾರಿಕಾ ಇಲಾಖೆಯ ಸಿಬ್ಬಂದಿ ಕೂಡ ಆ ಭಾಗದಲ್ಲಿ ಓಡಾಡ್ತಾ ಇದ್ದಾರೆ. ಅಂತಿಮವಾಗಿ ದೇವರಲ್ಲಿ ಪ್ರಾರ್ಥನೆ ಒಂದೇ, ಸತ್ಯ ಹೊರಗೆ ಬರಬೇಕು, ಸತ್ಯ ಹೊರಗೆ ಬರಬೇಕು, ಸತ್ಯದ ನಿರೀಕ್ಷೆ ಮಾತ್ರ.